ಮಂಗಳೂರು. ಅತಿ ಹೆಮ್ಮೆಯ ವಿಷಯ ಅಂತಂದರೆ, ಇದೇ ತಿಂಗಳ ನಮ್ಮ ಡೈರೆಕ್ಟರ್ ಹೇಳಿದ ಪ್ರಕಾರ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ನವೆಂಬರಂದು ನಾವೊಂದು ಅಂತಾರಾಷ್ಟ್ರೀಯ ಮಟ್ಟದ ಸಮ್ ಸಮ್ಮೇಳನವನ್ನು ಅಥವಾ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಂತ ನಾವೇನು ಕರಿತೀವಿ, ಇದನ್ನು ನಮ್ಮ ಸಹ್ಯಾದ್ರಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಸಹ್ಯಾದ್ರಿ ಕಾಲೇಜಿನಲ್ಲಿ ಹಲವಾರು ಈ ರೀತಿ ಚಟುವಟಿಕೆಗಳು ಅಥವಾ ಆಕ್ಟಿವಿಟೀಸ್ ನಡೀತಾ ಇದ್ದಾವೆ. ಮುಖ್ಯವಾಗಿ ಇಲ್ಲಿ ಸಾಮಾಜಿಕ ಹಿತದೃಷ್ಟಿಯಿಂದ ನಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನಾಗಲಿ ಅಥವಾ ಈಗ ಇವತ್ತಿನ ದಿವಸ ಪ್ರಮ್ ಪ್ರಾಮುಖ್ಯತೆ ಪ್ರಮುಖವಾಗಿ ಎನ್ ಇ ಪಿ ಪ್ರಕಾರ skill enhancement, inter disciplinary, multi disciplinary ಆಕ್ಟಿವಿಟೀಸನ್ನು ನಾವು ಹಮ್ಮಿಕೊತಾ ಇದ್ದೀವಿ. ಇದೇ ತಿಂಗಳಿನಲ್ಲಿ ನಾವು ಸಿನರ್ಜಿಯಾ ಅಂತ ಹೇಳಿ ಒಂದು two thousand two Synergia twenty ಫೋರ್ನಲ್ಲಿ ಸಹ್ಯಾದ್ರಿ science talent Hunt ಅಂತ, ಸೋಷಿಯಲ್ ಇನೋವೇಟಿವ್ ಪ್ರಾಜೆಕ್ಟ್ಸ್ ಅಂತ, ಕೋಡಿಂಗು ಮತ್ತು ಏರ್ ಶೋಸ್ ಇದೆಲ್ಲ ಕೂಡಿ ಒಂದು ಮೂರು ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಇಲ್ಲಿ ಸರ್ವೇ ಸಾಧಾರಣ ಒಂದು ಆರು ಸಾವಿರ ಜನ ಸೇರಿದ್ರು. ಇದು ಒಂದು ಒಳ್ಳೆ ಕಾರ್ಯಕ್ರಮವಾಗಿತ್ತು. ಇದೇ ಥರ ನಾವು ಹಲವಾರು ಕಾರ್ಯಕ್ರಮವನ್ನು ಸಹ್ಯಾದ್ರಿ ಕಾಲೇಜಿನಲ್ಲಿ ನಾವು ಸತತವಾಗಿ ಪ್ರತಿ ವರ್ಷ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ರೀತಿ ಈ I triple E conference ಏನಿದೆ, ಇದು ಕಾಸ್ಮಿಕ್ ಅಂತ ನಾವೇನು ಕರಿತಾ ಇದ್ದೀವಿ, Cosmic two thousand twenty four, ಇದು ಎರಡನೇ ವರ್ಷ. ಹೋದ ವರ್ಷ I triple E Discover two thousand twenty three ಅಂತ I triple E ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ನಮ್ಮ ಕಾಲೇಜಿನಲ್ಲಿ. ಇದು ಕಾಸ್ಮಿಕ್ ಅಂತಂದರೆ computing, semiconductor, mechatronics, intelligent systems and communications ಅಂತ ವೇರಿಡ್ ಡಿಸಿಪ್ಲಿನ್ಸ್, ಮಲ್ಟಿ ಡಿಸಿಪ್ಲಿನರಿ ಸಬ್ಜೆಕ್ಟ್ಸ್ನಲ್ಲಿ ನಾವು ಪೇಪರ್ಗಳನ್ನ ಆಹ್ವಾನಿಸಿ ಸರ್ವೇಸಾಧಾರಣ ಎರಡು ನೂರ ನಲವತ್ತು ಪೇಪರ್ಗಳು ನಮಗೆ ಸಬ್ಮಿಟ್ ಆಗಿದ್ದು, ಅವರು ವಿವಿಧ ರಾಷ್ಟ್ರದ ವಿವಿಧ ಭಾಗಗಳಿಂದ. ಅದರಲ್ಲಿ ಕೇವಲ ಶೇಕಡ ಇಪ್ಪತ್ತರಷ್ಟು ಮಾತ್ರ ಮಾತ್ರ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಸ್ಕ್ರೂಟ್ನಿ ಮಾಡಿಬಿಟ್ಟು ಇಲ್ಲಿ ಪ್ರಮುಖವಾಗಿ ಪ್ರೆಸೆಂಟ್ ಮಾಡಲಿಕ್ಕೆ ಅಥವಾ ಅದನ್ನು ಶೋಕೇಸ್ ಮಾಡಲಿಕ್ಕೆ ಏನು ಸಾಧ್ಯ ಇದೆ ಅಂತ ಅನ್ನುವಂಥದ್ದು ಸ್ಕ್ರೂಟ್ನಿ ಮಾಡಿಬಿಟ್ಟು ಅಗದಿ ಇಪ್ಪತ್ತು ಪರ್ಸೆಂಟ್ ಅಂದರೆ ಕೇವಲ ಒಂದು ನಲವತ್ತೆಂಟು ಪೇಪರ್ಗಳನ್ನ ಮಾತ್ರ ಆಹ್ವಾನಿಸಲಾಗಿದೆ. ಈ ಒಂದು ಕಾನ್ಫರೆನ್ಸ್ನಲ್ಲಿ ಮುಖ್ಯ ಅತಿಥಿಗಳಾಗಿ All India Council for Technical Education, Ministry of Education ಇಂದ ಡಾಕ್ಟರ್ ಬುದ್ಧ ಚಂದ್ರಶೇಖರ್ ಅಂತ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಕೀನೋಟ್ ಸ್ಪೀಕ್ ಸ್ಪೀಕರ್ಸ್, ಮುಖ್ಯ ಭಾಷಣಕಾರರು doctor Uday Shankar Purani, Director A I and Cyber Security, Theta ಡೈನಮಿಕ್ಸ್ನಿಂದ, doctor Steven Fernandes ಅಂತ ಪ್ರೊಫೆಸರ್ ಇವರು ಕ್ಲೆಂಗೆಂಟನ್ ಯೂನಿವರ್ಸಿಟಿ ಯು ಎಸ್ ಎದಿಂದ, ಮತ್ತು ಡಾಕ್ಟರ್ ಅಭಿಷೇಕ್ ವಾಯ್ಸ್ ಅಂತ ಪ್ರೊಫೆಸರ್ ಟ್ರಿಪಲ್ I T ಅಲಹಾಬಾದಿಂದನೂ ಇದ್ದಾರೆ. ಸೊ ಈ ರೀತಿ ಒಂದು ಕಾನ್ಫರೆನ್ಸ್ ಇವತ್ತಿನ ದಿವಸ ಅತ್ಯವಶ್ಯಕತೆ. ಯಾಕಂತಂದ್ರೆ ಇಲ್ಲಿ ರಿಸರ್ಚರ್ಸ್ ಆಗಲಿ, ಅಕಾಡೆಮಿಷಿಯನ್ಸ್ ಆಗಲಿ, ಇಂಡಸ್ಟ್ರಿಯಲಿಸ್ಟ್ ಆಗಲಿ, ಸ್ಟೂಡೆಂಟ್ಸ್ ಎಲ್ಲರನ್ನು ಒಟ್ಟಿಗೆ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಸೇರಿಸ್ಬಿಟ್ಟು ಇವತ್ತಿನ ದಿವಸ ನೂತನವಾಗಿ ಇನ್ನೋವೇಟಿವ್ ಆಗಿ ನಡೀತಾ ಇರುವಂಥ ಒಂದು ವಿಷಯಗಳಲ್ಲಿ ಚರ್ಚಿಸಿ ಅವರಿಗೆ ಮುಂದೆ ಯಾವ ರೀತಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಂತ ಇದು ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸಿಕೊಡುವಂಥ ಒಂದು ಪ್ಲಾಟ್ಫಾರ್ಮ್ ಇದು. ಅದೇ ರೀತಿ ಪ್ರತಿ ವರ್ಷ, ಈ ವರ್ಷದಿಂದ ಪ್ರತಿ ವರ್ಷ I triple E ವತಿಯಿಂದ ನಮ್ಮ ಕಾಲೇಜಿನಲ್ಲಿ ಇಂಥ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ on varied subjects, different subjects ಮೇಲೆ. ಈ ವರ್ಷ ಈ ಕಾಸ್ಮಿಕ್ ಟ್ವೆಂಟಿ ಫೋರ್ನಲ್ಲಿ ನಮ್ಮ ಪ್ರಮುಖ ಕೋಆರ್ಡಿನೇಟರ್ ಈ ಇಂಟರ್ನ್ಯಾಷನಲ್ ಕಾನ್ಫರೆನ್ಸಿಗೆ ಇಬ್ಬರು, doctor Mustafa Bastikodi, computer science H O D, ಅದೇ ರೀತಿ information science H O D doctor Ritesh Pakkad ಅಂತ. ಅದರ ಜೊತೆಗೆ I triple E ನಮ್ಮದು ಇದರದ್ದು ಸ್ಟೂಡೆಂಟ್ ಚಾಪ್ಟರ್ದು ಗುರುಸಿದ್ದಯ್ಯ ಹಿರೇಮಠನು ಇದ್ದಾರೆ. ಈ ಸಹ್ಯಾದ್ರಿ ಕಾಲೇಜು I triple E Bengaluru section ಮತ್ತು I triple E Mangaluru section ಒಟ್ಟಿಗೆ ಸೇರಿಬಿಟ್ಟು ಈ ಕಾನ್ಫರೆನ್ಸನ್ನು ನಾವು ಮಾಡ್ತಾ ಇದ್ದೀವಿ. ಇದು ಹೇಳಲಿಕ್ಕೆ ನನಗೆ ಅತಿ ಹೆಮ್ಮೆ ಅನಿಸುತ್ತೆ. ತಮ್ಮ ಒಂದು ಮಾಧ್ಯಮದ ಮೂಲ ಮೂಲಕ ಎಲ್ಲ ಜನರಿಗೆ ತಲುಪುವಂತೆ ಇದ್ರ ಬಗ್ಗೆ ಹೇಳಿದರೆ ಒಂದು ಅರಿವು ಮೂಡುತ್ತೆ, ಪ್ಲಸ್ ಅವರಿಗೂ ಮುಂದಿನ ಸಲ ಮತ್ತೆ ಭಾಗವಹಿಸಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
I triple E Cosmic twenty twenty four ಇದು ನಮ್ಮದು ಎರಡನೇ ಅಂತಾರಾಷ್ಟ್ರೀಯ ಸಮ್ಮೇಳನ ಈ ಸಲ I triple ಸಹಯೋಗದೊಂದಿಗೆ. ಲಾಸ್ಟ್ ಇಯರ್ ನಾವು ಅಕ್ಟೋಬರಲ್ಲಿ ಮಾಡಿದ್ವಿ. ಅದು I triple M S S through ನಾವು ಹೋಸ್ಟ್ ಮಾಡಿದ್ವಿ. ಅದು ಅದರ ಗ್ರ್ಯಾಂಡ್ ಸಕ್ಸಸ್ ಇಂದ ನಮ್ಮದೇ ಆದಂಥ ಒಂದು ಫ್ಲಾಗ್ಶಿಪ್ ಇವೆಂಟ್ ಸ್ಟಾರ್ಟ್ ಮಾಡೋಣ ಕಾಸ್ಮಿಕ್ ಅಂತ, with new themes which is required for the market currently. Current ಏನು ಟ್ರೆಂಡ್ ಇದೆ, ಆ ಥೀಮ್ ಮೇಲೆ ಸರ್ ಪ್ರಿನ್ಸಿಪಲ್ ಸರ್ ಹೇಳಿದಂಗೆ ಕಂಪ್ಯೂಟಿಂಗ್, ಸೆಮಿಕಂಡಕ್ಟರ್, ಮೆಕಾಟ್ರಾನಿಕ್ಸ್, ಆಮೇಲೆ ಇಂಟೆಲಿಜೆಂಟ್ ಸಿಸ್ಟಮ್ಸ್ ಅಂಡ್ ಕಮ್ಯುನಿಕೇಶನ್ಸ್, ಈ ಥೀಮ್ ಮೇಲೆ ರಿಸರ್ಚ್ ಪೇಪರ್ಸ್ ಅನ್ನ ಇನ್ವೈಟ್ ಮಾಡಿ ರಿಗರಸ್ ರಿವ್ಯೂ ಮಾಡಿಕೊಂಡು ಆಮೇಲೆ ಫೈನಲಿ ಕ್ವಾಲಿಟಿ ಪೇಪರ್ಸ್ ಅನ್ನು ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಆಕ್ಸೆಪ್ಟ್ ಮಾಡಿದ್ದೇವೆ ಪ್ರೆಸೆಂಟ್ ಮಾಡಲಿಕ್ಕೆ. ಅದು ಇದೊಂದು platform where academicians, research scholars, industry professionals, students all come together and share the idea and engage each other. As a whole, two days conference ಇರುತ್ತೆ, Friday and Saturday, twenty second and twenty third. We start with the inauguration. A I C T C O ಬರ್ತಾರೆ ಇನಾಗ್ರೇಷನ್ಗೆ. ಆಮೇಲೆ we'll have a keynote speeches. We have arranged three to four keynote speeches from the eminent personalities in the research, including Indian and foreign researchers. ಆಮೇಲೆ ಪ್ಯಾನಲ್ ಡಿಸ್ಕಷನ್ಸ್ ಅಂತ ಒಂದು ಅರೇಂಜ್ ಮಾಡಿದ್ದೇವೆ, industry experts and come and discuss in panel ಇಂಡಸ್ಟ್ರಿಯಲ್ಲಿ ಏನಾಗ್ತಾ ಇದೆ, in which platform, in which technologies the research is required, ಅದನ್ನು ನಮ್ಮ ರಿಸರ್ಚರ್ಸ್ ಜೊತೆ ಶೇರ್ ಮಾಡ್ತೇವೆ. ಆಮೇಲೆ discussions, deliberations on various aspects of research, what is happening in the industries, what what is required in the market, ಇದರ ಬಗ್ಗೆ ಡೆಲಿಬ್ರೇಷನ್ಸ್ ಇರುತ್ತೆ ಡಿಫ್ರೆಂಟ್ ರಿಸರ್ಚರ್ಸ್ ಜೊತೆ. ಮತ್ತೆ ಏನೆಲ್ಲ ನಾವು ಲಾಸ್ಟ್ ಏಯ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡಿದ್ದೇವೆ. ಒನ್ ಇಯರ್ ಒನ್ ಕಾನ್ಫರೆನ್ಸ್ಗೆ ನಾವು ಆಲ್ ಆಫ್ ಸಡನ್ ಒನ್ ವೀಕಲ್ಲಿ ಮಾಡೋಕ್ಕಾಗಲ್ಲ. ಅದು Process started from the February twenty twenty four, where you have to take uh, permission from the I E E E, then we have to invite, call for a papers, then uh, review it. We have to involve more than two hundred, three hundred uh, uh, experts to review the papers. ನಾವು ಹೊರಗಡೆ ಎಕ್ಸ್ಪರ್ಟ್ಸ್ ಯೂಸ್ ಮಾಡಿ ರಿವ್ಯೂ ಮಾಡಿದ್ದೇವೆ. ಒಂದೊಂದು ಪೇಪರ್ ನಾಲ್ಕೈದು ರಿವ್ಯೂವರ್ಸ್ ಕೊಟ್ಟು ರಿವ್ಯೂ ಮಾಡಿಸಿ, finally which is required to present in such eminent conference quality paper, ಅದನ್ನು ನಾವು nineteen point eight percent literally accept ಮಾಡಿದ್ದೇವೆ. There are different levels of scrutinization of the papers ಮಾಡಿ ಇವಾಗ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. This will be index in the Scopus. The proceedings will come in the I triple E Xplore, world wide ಆ ಪೇಪರ್ ನೋಡ್ಬೋದು. So two days will be there in the campus organizing. On behalf of entire Sahyadri community, I will take this opportunity to invite you people also to the campus during our program.
ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಮಾಡಬೇಕು ಅನ್ನುವ ಇಚ್ಛೆಯಿಂದ ಈ ವರ್ಷದಿಂದ ನಾವು ಕಾಸ್ಮಿಕ್ ಅನ್ನುವಂಥ ಆಯ್ದ ವಿಷಯಗಳ ಮೇಲೆ computing, semiconductor, mechatronics, intelligence system ಮತ್ತು ಕಮ್ಯುನಿಕೇಷನ್ ಎಂಬ ಆಯ್ದ ವಿಷಯಗಳನ್ನು ಇಟ್ಟುಕೊಂಡು ನಮ್ಮ ಸಹ್ಯಾದ್ರಿ ಶಿಕ್ಷಣ ಸಂಸ್ಥೆಯ ಸ್ವಂತಿಕೆಯನ್ನು ಬೆಳೆಸುವ ರೀತಿಯಲ್ಲಿ ಇದೇ ಬರುವ ನವೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ದಿನಾಂಕದಂದು ಸಹ್ಯಾದ್ರಿಯ ಕ್ಯಾಂಪಸ್ನಲ್ಲಿ ನಾವು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜನೆ ಮಾಡಲಿಕ್ಕಿದ್ದೇವೆ. ಸುಮಾರು ದೇಶ ವಿದೇಶದ ಇನ್ನೂರ ನಲವತ್ತು ಸಂಶೋಧನಾ ಪ್ರಬಂಧಗಳು ಸಲ್ಲಿಕೆಯಾಗಿದೆ. ಅದರಲ್ಲಿ ಶೇಕಡ ಇಪ್ಪತ್ತರಷ್ಟು ಸಂಶೋಧನಾ ಪ್ರಬಂಧಗಳನ್ನು ಸ್ವೀಕೃತಿ ಮಾಡಿ ನಾಳಿನ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ದಿನಾಂಕದಂದು ಒಟ್ಟು ಎಂಟು ಕಲಾಪಗಳಲ್ಲಿ ಬೇರೆ ಬೇರೆ ಸಂಶೋಧಕರು ತಮ್ಮ ಪ್ರಬಂಧವನ್ನು ಮಂಡಿಸಲಿಕ್ಕಿದ್ದಾರೆ. ಹಾಗೆಯೇ ಸಮಾವೇಶದ ವಿಶೇಷ ಕಾರ್ಯಕ್ರಮದ ಪ್ರಕಾರ ವಿಶೇಷವಾದಂತಹ ಚರ್ಚಾಗೋಷ್ಠಿಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಆಯ್ದ ವಿಷಯಗಳಾದಂತಹ ಕಂಪ್ಯೂಟಿಂಗ್, ಇಂಟೆಲಿಜೆನ್ಸ್ ಸಿಸ್ಟಮ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವ ವಿಷಯದ ಇತ್ತೀಚಿನ ಬೆಳವಣಿಗೆಗಳನ್ನು ಇಟ್ಟುಕೊಂಡು ವಿಶೇಷ ಚರ್ಚಾಗೋಷ್ಠಿಯನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಚರ್ಚಾಗೋಷ್ಠಿಯ ಪ್ರಮುಖ ಮಾನವ ಸಂಪನ್ಮೂಲ ವ್ಯಕ್ತಿಗಳಾಗಿ ನೋವಿಗೋ ಸೊಲ್ಯೂಷನ್ಸ್ನ ಸಹ ಸಂಸ್ಥಾಪಕರು ಹನೀಫ್ ಮೊಹಮ್ಮದ್ ಹನೀಫ್ ಅವರಿದ್ದಾರೆ ಹಾಗೂ ಡಿಫರೆಂಟ್ ಟೆಕ್ ಸೊಲ್ಯೂಷನ್ನ ಕಿರಣ್ ಶ್ಯಾಮ್ ಅವರಿದ್ದಾರೆ. ಅದರ ಜೊತೆಗೆ ಎಂ ಡಿ ಎಂ ಲ್ಯಾಬ್ಸ್ ಅದರ ಇಂದಿನ ನಿರ್ದೇಶಕರಾದಂಥ ಯು ಸಿ ನಿರಂಜನ್ ಅವರು ಜೊತೆಯಾಗಲಿದ್ದಾರೆ. ಚರ್ಚಾಗೋಷ್ಠಿಯನ್ನ ನಮ್ಮ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ಅನಂತ್ ಪ್ರಭು ಅವರು ಸಮನ್ವಯಕಾರರಾಗಿ ನಡೆಸಲಿಕ್ಕಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಮಂಡನೆಯಾಗುವಂತಹ ಎಲ್ಲ ಪ್ರಬಂಧಗಳು ನಮ್ಮ ಸ್ಕೋಪಸ್ ಇಂಡೆಕ್ಸ್ನಲ್ಲಿ.